ಹಲೋ, ಹಾಯ್, ನಮಸ್ಕಾರ. ನಮ್ಮನೆ ಅಂಗಳ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀಕಾಂತ್ ಕಲೇಸ್. ಇವತ್ತಿನ ದಿವಸ ನಾನು ಕಳೆದ ವೀಡಿಯೋದ ಅಪ್ಡೇಟ್ ಕೊಡಲಿಕ್ಕೋಸ್ಕರ ಇವತ್ತು ವೀಡಿಯೋ ಮಾಡ್ತಾ ಇದ್ದೇನೆ. ಕಳೆದ ಸರ್ತಿ ಒಂದು ಏರಿ ಅಥವಾ ಎದೆಯನ್ನು ಏನು ಮಾಡಿದ್ದೇನೆ, ಒಟ್ರಾಶಿ ಕೊಟ್ಟಿದ್ದೇನೆ. ಸ್ವಲ್ಪ ಪ್ರೊಟೆಕ್ಟಿವ್ ಆಗಿ ತಗೊಳ್ಳೋಣ, ಸ್ವಲ್ಪ ಮೋಡ ಇದೆ, ಹಾಗಾಗಿ ನೋಡೋಣ ಒಂದು. ನೋಡಿ, ಇದು ಹೋದ ಸರ್ತಿಯೇ ಇದು. ನೋಡಿ, ಹೋದ ಸಲ ನಾನು ಇದನ್ನು ಜಸ್ಟ್ ಇಟ್ಟು ಪ್ರೆಸ್ ಮಾಡಿ ಕೊಟ್ಟದ್ದು ಮಾತ್ರ. ಬಟ್ ಏನು ಮಾಡಿದೆ ಅಂತಂದರೆ ಇಲ್ಲಿ ತುಂಬ ಅದು ಏನು ಮಾಡಿದೆ, ಅದನ್ನು ಕಟ್ಟಿಬಿಟ್ಟಿದೆ. ಬಟ್ ನೀವು ಗಮನಿಸ್ಬೋದು, ನೋಡಿ ಹತ್ತಿರದಿಂದ ಬೇಕಾದ್ರೆ ನೋಡ್ಬೋದು. ನೋಡಿ, ಇದರಲ್ಲಿ ದೊಡ್ಡ ದೊಡ್ಡ ಕಣ್ಣುಗಳಿವೆ. ಇದರ ಅರ್ಥ ಏನಂತ ಹೇಳಿದ್ರೆ ಇದು ಪಾಲಾಗಲಿಕ್ಕೆ ರೆಡಿ ಆಗಿದೆ ಅಂತ ಅರ್ಥ. ಇದೆಲ್ಲ ಗಂಡು ಮೊಟ್ಟೆಯನ್ನು ಇಟ್ಟಿದೆ. ಹಾಗಾಗಿ ನೆಕ್ಸ್ಟು ಇದಕ್ಕೆ ಬರುವಾಗ ನೆಕ್ಸ್ಟ್ ನಾಳೆ ಅಥವಾ ನಾಡು ಒಂದು ವೀಡಿಯೋ ಮಾಡ್ತೇನೆ ನಾನು. ಅದರಲ್ಲಿ ಏನು ಮಾಡ್ತೇನೆ, ಇದನ್ನು ಕಟ್ ಮಾಡಿ ಮೇಲೆ ಇದಕ್ಕೆ ತುಪ್ಪಕ್ಕೆ ಸೆಟ್ ಮಾಡಿ ಕೊಡ್ತೇನೆ. ಯಾಕೆ ಅಂತೇಳಿದರೆ ಇದನ್ನು ಹೀಗೆ ಬಿಟ್ಟರೆ ಗಂಡು ನೊಣ ಹಾಕದೆ, ಗಂಡು ನೊಣಗಳಾದರೆ ನಮಗೆ ಅದು ನಷ್ಟ. ಯಾಕೆಂದರೆ ಗಂಡು ನೊಣಗಳು ನಮಗೆ ಅಗತ್ಯತೆ ಇಲ್ಲ. ಮತ್ತು ರಾಣಿ ಒಂದು ನಿಮಿಷ, ಇದರಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲ, ಓಕೆ. ನೋಡಿ, ಈಗ ಸಾಮಾನ್ಯವಾಗಿ ಒಂದು ಎರಿಗಳು ಹೇಗಿರ್ತದೆ ಅಂತ, ಒಳ್ಳೆ ಹೆಲ್ದಿಯಾಗಿರ್ತಕ್ಕಂಥ ಇದು ನೋಡಿ, ಇದೆಲ್ಲ ಗಂಡು ನೊಣಗಳು, ಮೇಲ್ಗಡೆ ತುಪ್ಪ, ಪರಾಗ ಮತ್ತು ಇದೆ. ತುಂಬ ಚೆನ್ನಾಗಿದೆ ಇದು ಬ್ರೂಡ್, ತುಂಬ ಚೆನ್ನಾಗಿದೆ. ಮತ್ತು ಗಂಡು ನೊಣಗಳದ್ದು ಅದು ಪರವಾಗಿಲ್ಲ, ಒಳ್ಳೆ ಹೆಲ್ದಿಯಾಗಿರ್ತಕ್ಕಂಥ ಕಾಲನಿ ಇದು. ಅದಾದಮೇಲೆ ಈ ಕಡೆ ಕಳೆದ ಬಾರಿ ಒಂದು ಅಪ್ಡೇಟ್ ಕೊಡಲಿಕ್ಕೋಸ್ಕರ ನಿಮಗೆ ನಾನು ಇದನ್ನು ತೋರಿಸಿರ್ತಕ್ಕಂಥದ್ದು. ನೋಡಿ, ಎಷ್ಟು ಚೆನ್ನಾಗಿದೆ ಬ್ರೂಡ್ ಅಂತ. ಮೊಟ್ಟೆಗಳು ಕಳಸರ್ತಿ ಕಟ್ಟಿರ್ತಕ್ಕಂಥ ಬಾಳೆಯ ಹಗ್ಗ, ಬಾಳೆಯ ನಾರು, ನಾನು ಈಗಾಗಲೇ ಕಳೆದ ವೀಡಿಯೋದಲ್ಲಿ ನೀವು ನೋಡಿರ್ಬೋದು. ಬಾಳೆಯ ನಾರನ್ನು ಕೊಂಡೋಗಿ ಅದು ಕಿತ್ತು ಬಿಸಾಕಿ ಆಗಿದೆ, ಅದೇ ಕೊಂಡೋಗಿ ಬಿಸಾಕಿ ಆಗಿರ್ತದೆ. ಇದರ ಅಡಿಮಣೆ ಕ್ಲೀನ್ ಮಾಡೋ ನಿಮಗೆ ಸಿಕ್ಕಿ ಬೀಳ್ತದೆ. ಈಗ ನೋಡೋಣ, ಅಡಿಮಣೆಯಲ್ಲಿ ನಾನು ತೋರಿಸ್ತೇನೆ. ಹ್ಯಾಂಡಲ್ ವಿತ್ ಕೇರ್, ಯಾವಾಗಲೂ ಕೂಡ ಎಷ್ಟು ನಿಧಾನ ಮಾಡ್ತೇವೆ ಅಷ್ಟು ನಿಧಾನ ಇದನ್ನು ನೋಡ್ತಾ ಇರಬೇಕು. ಸ್ವಲ್ಪ ಫಾಸ್ಟ್ ಮಾಡ್ತಿದ್ದೇನೆ. ನೀವು ಎಷ್ಟು ನಿಧಾನ ಮಾಡ್ತೀರೋ ಜೇನುನೊಣಗಳು ನಮಗೆ ಅಷ್ಟು ಸಪೋರ್ಟಿವ್ ಆಗಿರ್ತದೆ.
ಈಗ ನಾವು ಅಡಿಮಣೆಯನ್ನು ಕ್ಲೀನ್ ಮಾಡೋಣ. ಪ್ರತಿ ಸರ್ತಿಯೂ ಕೂಡ ಅಡಿಮಣೆಯನ್ನು ಕ್ಲೀನ್ ಮಾಡೋದು ಭಾಳ ಮುಖ್ಯ. ನೋಡಿದರೆ ಅಡಿಮಣೆಯಲ್ಲಿ ಏನಿದೆ ನೋಡೋಣ. ನೋಡಿ, ಇಷ್ಟು ಅಡಿಮಣೆಯಲ್ಲಿದೆ. ನೋಡಿ, ಇಲ್ಲೀಗ ಈ ಅಡಿಮಣೆಯನ್ನು ಗಮನಿಸೋಣ. ಅಡಿಮಣೆಯಲ್ಲಿ ಇಂಥ ಹುಳುಗಳು ಇರ್ತದೆ, ಸಾಮಾನ್ಯವಾಗಿ ಇದು ಇದ್ದಿರ್ತದೆ. ಇದು ನೋಡಿ, ಇಲ್ಲೆಲ್ಲ ಪೌಡ್ರ್ ಪೌಡ್ರ್ ಥರ ಇದೆ. ನೋಡಿ, ಬಾಳೆಯ ನಾರು. ಕಳೆದ ಸರ್ತಿ ನಾನು ಕಟ್ಟಿರ್ತಕ್ಕಂಥ ಬಾಳೆನಾರು ಇದಾಗಿದೆ, ಈಗ ಕೆಳಗೆ ಬಿದ್ದಿದೆ. ಇದನ್ನು ಕೊಂಡೋಗಿ ಜೇನುಹುಳುಗಳು ಬಿಸಾಡ್ತೇವೆ ಹೊರಗಡೆ. ಯಾಕೆಂದರೆ ಇದರಲ್ಲಿ ಒಂದೇ ಒಂದು ಬಾಳೆನಾರು ಇಲ್ಲ, ಇದೆಲ್ಲ ಗಲೀಜಿರ್ತದೆ. ಇದನ್ನೆಲ್ಲ ಸಾಮಾನ್ಯವಾಗಿ ನೋಡಿ, ಇಲ್ಲೊಂದು ಹುಳ ನೋಡಿ, ಇದು ಮೇಣದ ಹುಳ ಸಣ್ಣದು. ಅದು ಮೇಲ್ಗಡೆ ಹತ್ತಲಿಕ್ಕೆ ಜೇನು ಹುಳ ಇದ್ದ ಬಿಡಲಿಲ್ಲ. ಇದನ್ನು ಭಾಳ ಸುಲಭ ಏನಂತಂದರೆ ಗಾಳಿಯಲ್ಲಿ ಹಾರಿಸಿ ಬಿಡ್ಬೋದು, ಕಚ್ಚುವುದಿಲ್ಲ. ಇಲ್ಲಿ ಹಾರಾಡ್ತಾ ಇರ್ತದೆ, ಏನು ಸಮಸ್ಯೆ ಇಲ್ಲ. ಯಾವಾಗಲೂ ನಾವು ನೋವು ಮಾಡಿದರೆ ಮಾತ್ರ ಅದು ಕಚ್ಚುವಂಥದ್ದು. ಹಾಗಾಗಿ ಹುಳಗಳಿಗೆ ನೋವಾಗದಾಗೆ ನೋಡ್ಕೊಳ್ಬೇಕು. ಮತ್ತೆ ಪುನಃ ಯಥಾಸ್ಥಾನಕ್ಕೆ ಇಡುವಾಗ ಸ್ವಲ್ಪ ಜಾಗ್ರತೆ, ಯಾಕೆಂದರೆ ಇಲ್ಲಿಯ ಹುಳಗಳೆಲ್ಲ ಹೋಗಿ ನೋಡುವಾಗ ನಾವಿಟ್ಟರೆ ಅಪ್ಪಚ್ಚಿ ಆಗುವ ಚಾನ್ಸ್ ಇರ್ತದೆ. ಹಾಗಾಗಿ ಎಷ್ಟು ಸಾಧ್ಯ ಅಷ್ಟು ನಿಧಾನಕ್ಕೆ ತಗೊಂಡು ಇಟ್ಟಾಗ ಹುಳಗಳು ಸೇಫಾಗಿ ನಾವು ಇಟ್ಟಾಗ ಆಗ್ತದೆ. ಸೊ ಇದಿಷ್ಟು ಚಿಕ್ಕ ಮಾಹಿತಿ ನಮ್ಮ ಜೇನಿನ ಕುಟುಂಬದ ಬಗ್ಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು 2 ದಿವಸಕ್ಕೆ ನಾನು ಮೇಲ್ಗಡೆ ಜೇನುತುಪ್ಪಕ್ಕೆ ರೆಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಅಲ್ಲಿವರೆಗೆ ನಮಸ್ಕಾರ.